ಪ್ರತಿಯೊಬ್ಬರೂ ತಮ್ಮ ಮನೆಯನ್ನು ಅಲಂಕಾರಿಕ ವಸ್ತುಗಳಿಂದ ಸಿಂಗರಿಸಬೇಕು, ಮನೆಯ ಗೋಡೆಗಳಿಗೆ ಸುಂದರವಾದ ಬಣ್ಣ ಹಚ್ಚಬೇಕು ಎಂದು ಬಯಸುತ್ತಾರೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಜಾಲಿಮನೆ ವೆಂಕಟರಮಣ ಹೆಗಡೆ ತಮ್ಮ ಮನೆಯನ್ನೇ ಕಲಾಜಗತ್ತನ್ನಾಗಿ ಪರಿವರ್ತಿಸಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ.
ವನ ಪ್ರದೇಶದ ನಡುವೆ ಸಾಗಿದರೆ ಹಿತ್ತಳ್ಳಿಗೆ ಹೋಗುತ್ತೇವೆ. ಇಲ್ಲಿರುವ ಮನೆ ಸಹಜವಾಗಿಯೇ ಮನಸೆಳೆಯುತ್ತದೆ. ಇಲ್ಲಿ ಹಳೆಯ ಟೈರು, ಪೇಯಿಂಟ್ ಡಬ್ಬ, ಕಿತ್ತು ಹೋದ ವೀಲ್ ಕ್ಯಾಪ್, ಹಳೆಯ ಡಬ್ಬ, ಬೋಗುಣಿ ಇವೇ ಅಲಂಕಾರಿಕ ವಸ್ತುಗಳು. ಕಲಾವಿದ ವೆಂಕಟರಮಣ ಹೆಗಡೆ ಕಸ ಎಂದು ನಾವು ಗುಜರಿಗೆ ಹಾಕುವ ವಸ್ತುಗಳಿಗೆ ಆಕಾರ ನೀಡಿ ಬಣ್ಣ ಲೇಪಿಸಿ ಮನೆಯನ್ನು ಸಿಂಗರಿಸಿದ್ದಾರೆ. ಮರದ ಬೇರುಗಳಲ್ಲಿ ಗಣೇಶ, ಪಕ್ಷಿ, ಪ್ರಾಣಿಗಳೇ ಮೊದಲಾದ ಕಲಾಕೃತಿಗಳನ್ನು ಮಾಡಿ ಮನೆಯಲ್ಲಿ ಒಪ್ಪವೋರಣವಾಗಿ ಜೋಡಿಸಿಟ್ಟಿದ್ದಾರೆ. ತಮ್ಮ ಮನೆಯ ಗೋಡೆಗಳ ಮೇಲೆ ಬೃಹದಾಕಾರದ ಮರ, ಆನೆ, ರಂಗವಲ್ಲಿಯೇ ಮೊದಲಾದ ಚಿತ್ತಾರ ಬಿಡಿಸಿದ್ದು, ತರಕಾರಿಗಳಿಗೂ ಬಣ್ಣ ಲೇಪಿಸಿ ಅಲಂಕಾರಿಕ ವಸ್ತುಗಳನ್ನು ಮಾಡಿದ್ದಾರೆ. ಹೀಗಾಗಿ ಇದು ಮನೆಯೋ ಅಥವಾ ಕಲಾಶಾಲೆಯೋ ಇಲ್ಲ ವಸ್ತು ಸಂಗ್ರಹಾಲಯವೋ ಎಂಬ ಅನುಮಾನ ಮೂಡುತ್ತದೆ.
ನನ್ನ ಹವ್ಯಾಸ ಪ್ರಾರಂಭ ಮಾಡಿ ಸುಮಾರು 45 ವರ್ಷ ಆಗಿದೆ. ಮೊದಲನೇದಾಗಿ ಮರದ ಬೇರಿನಲ್ಲಿ ಬೇರೆ ಬೇರೆ ಕಲಾಕೃತಿಗಳನ್ನು ಮಾಡೋದನ್ನು ಶುರು ಮಾಡಿದೆ. ಆನೆ, ಮೊಸಳೆ, ನವಿಲು ಹೀಗೆ ಬೇರಿನಲ್ಲೇ ಈ ಥರ ಸ್ಟಾರ್ಟ್ ಮಾಡಿದೆ.
ತಮ್ಮ ಚಿತ್ರಕಲೆ, ಕಾಷ್ಟಕಲೆಯ ಜೊತೆಗೆ 2000ಕ್ಕೂ ಹೆಚ್ಚು ವಿಧದ ವಿವಿಧ ಆಕಾರದ ಶೀಶೆಗಳು ಅಂದರೆ ಬಾಟಲಿಗಳನ್ನು ಹೆಗಡೆಯವರು ಸಂಗ್ರಹಿಸಿ ತಮ್ಮ ಮನೆಯಲ್ಲಿ ಒಪ್ಪವೋರಣವಾಗಿ ಸಿಂಗರಿಸಿಟ್ಟಿದ್ದಾರೆ.
ಇಷ್ಟು ಸಣ್ಣ ಬಾಟ್ಲಿಯಿಂದ 2.5-3 ಫೂಟ್ನವರೆಗಿನ ಬಾಟ್ಲಿ ಕಲೆಕ್ಷನ್ ಇದೆ. ಸುಮಾರು 2,500 ಬಾಟ್ಲಿ ಇರ್ಬೋದು. ಬಣ್ಣ ಬಣ್ಣದ ಬಾಟ್ಲಿ ಇರೋದ್ರಿಂದ ನೋಡಲಿಕ್ಕೂ ನೋಡುವರಿಗೂ ಖುಷಿ ಕೊಡುತ್ತೆ.
ಸಾಮಾನ್ಯ ಜನರು ಮನೆಯಲ್ಲಿ ಕಸ ಹೆಚ್ಚಾಗುತ್ತದೆ ಎಂದು ಗುಜರಿಗೆ ಹಾಕುವ ವಸ್ತುಗಳಿಗೂ ಇವರು ವಿವಿಧ ರೂಪ ನೀಡಿ ಮನೆಯನ್ನು ಮ್ಯೂಸಿಯಂನಂತೆ ಅಲಂಕರಿಸಿಟ್ಟಿದ್ದಾರೆ.
ಮರದ ಬೇರಿನಲ್ಲಿ ಗಣೇಶನ ಆಕೃತಿ ಇರೋದನ್ನು ಸುಮಾರು ಒಂದು 200 ಗಣೇಶ ಆಕಾರವನ್ನು ಮಾಡಿದೆ. ನಂತರ ಬೋನ್ಸಾಯಿ ಮಾಡೋಣ ಅಂತ ಅಶ್ವತ್ಥ ಎಲೆ, ಅಶ್ವತ್ಥ ಗಿಡನ ಬೆಳೆಸ್ಲಿಕ್ಕೆ ಶುರು ಮಾಡಿದೆ. ಒಂದು 28, 25, 20 ವರ್ಷದ ಬೋನ್ಸಾಯಿ ಗಿಡ ಇದೆ.
ಪತ್ರಿಕೆ, ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗುವ ಪ್ರಧಾನಿ ಮೋದಿಯವರ ಸಾವಿರಾರು ಚಿತ್ರಗಳನ್ನು ಇವರು ಸಂಗ್ರಹಿಸಿದ್ದಾರೆ. ಜೊತೆಗೆ ಯಕ್ಷಗಾನ, ಮಲೆ ಮಹದೇಶ್ವರ ಸೇರಿದಂತೆ ನೂರಾರು ಚಿತ್ರಗಳಿಗೆ ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಮಾಡಿಸಿ ತಮ್ಮ ಮನೆಯ ಭಿತ್ತಿಯಲ್ಲಿ ಪ್ರದರ್ಶಿಸಿದ್ದಾರೆ.
ಖಾಲಿ ಇರಬಾರ್ದು, ಏನಾದರೂ ಒಂದು ಮರ, ಪ್ರಾಣಿ, ಪಕ್ಷಿಗಳನ್ನು ಬಿಡಿಸ್ತಾನೆ ಇರೋದು. ಅದರಿಂದ ನೆಮ್ಮದಿನೂ ಸಿಗುತ್ತೆ, ಟೈಮಿಂಗು ಪಾಸಾಗತ್ತೆ.
ಜೊತೆಗೆ ಅರಳಿ ಮರದ ಎಲೆಗಳನ್ನು ಸೂಕ್ಷ್ಮವಾಗಿ ಕತ್ತರಿಸಿ ಕನ್ನಡದ ಮೇರು ಸಾಹಿತಿಗಳಾದ DVG, Da Ra Bendre, KS Narasimhaswamy, Anakru, Beechi, Tarasu ಮೊದಲಾದವರ ಚಿತ್ರಗಳನ್ನು ಬಿಡಿಸಿದ್ದಾರೆ. ಅಷ್ಟೇ ಅಲ್ಲ, ಭಗವದ್ಗೀತೆಯ 18 ಅಧ್ಯಾಯವನ್ನು ಅರಳಿ ಮರದ ಎಲೆಯಲ್ಲಿ ಬರೆದ ಹೆಗ್ಗಳಿಕೆಗೂ ಇವರು ಪಾತ್ರರಾಗಿದ್ದಾರೆ.
ಅಶ್ವತ್ಥೆಲೆಯಿಂದ ಭಾಳ ತಯಾರು ಮಾಡಿದೆ, ಭಗವದ್ಗೀತೆ ಬರೆದೆ. ಆಮೇಲೆ 2000ನೇ ಇಸ್ವಿಯಲ್ಲಿ 2000 ಕಲಾಕಾರರನ್ನ ಚಿತ್ರಿಸಿ 1 ಕಿಲೋಮೀಟ್ರ್ ಆಗುವಷ್ಟು ನಾನು ಚಿತ್ರ ಬಿಡಿಸಿ ಒಂದು ಎಕ್ಸಿಬಿಷನ್ನು ಮಾಡಿದೆ.
ವೃತ್ತಿಯಲ್ಲಿ ಕೃಷಿಕರಾಗಿರುವ ಹೆಗಡೆಯವರು ಜೀವನೋಪಾಯಕ್ಕಾಗಿ ತೆಂಗು, ಅಡಿಕೆ, ಮೆಣಸು, ಏಲಕ್ಕಿ, ಹಲಸು ಇತ್ಯಾದಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುತ್ತಾರೆ. ಆದರೆ ಪ್ರವೃತ್ತಿಯಲ್ಲಿ ಕಲಾವಿದರಾಗಿದ್ದು ಬಿಡುವಿನ ವೇಳೆಯಲ್ಲಿ ಮರದ ಬೇರುಗಳಿಂದ ಗಣೇಶ, ಪ್ರಾಣಿಗಳು, ಬುದ್ಧ, ತೊಗಟೆಗಳಿಂದ ಮುಖವಾಡಗಳು, ಎಲೆಯಲ್ಲಿ ಚಿತ್ತಾರ, ಭಿತ್ತಿ ಚಿತ್ರ ರಚನೆಯೇ ಮೊದಲಾದ ಚಟುವಟಿಕೆಗಳಲ್ಲಿ ಅವರು ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ.
ಬೇರೆ ಬೇರೆ ಮುಖವಾಡಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಹಾಳಾದ ಹೆಲ್ಮೆಟ್ಟು, ಆಮೇಲೆ ಥರ್ಮಾಕೋಲು, ಇಂಥದ್ದು ಬೇರೆ ಬೇರೆ ಮುಖವಾಡಗಳನ್ನು ಸುಮಾರು ಒಂದು 30 ಮುಖವಾಡವನ್ನು ನಾನು ತಯಾರಿಸಿದ್ದಿದೆ. ನಾದ ಬರುವಂಥ ಗಂಟೆಗಳನ್ನು ಹಳೆ ಕಾಲದಲ್ಲಿ ಲೊಟ್ಟೆ ಅಂತಿದ್ರು, ಆಕಳಿಗೆ ಕಟ್ತಿದ್ರು, ಅದು 1 ಕಿಲೋಮೀಟರ್ ದೂರದವರೆಗೆ ಕೇಳಿಸ್ತಿತ್ತು.
ವೆಂಕಣ್ಣ ಹೆಗಡೆ ವೃತ್ತಿಪರವಾಗಿ ಕಲೆಯ ಅಭ್ಯಾಸ ಮಾಡಿದವರಲ್ಲ. ಆದರೆ ತಮ್ಮಲ್ಲಿನ ಕಲಾವಿದನನ್ನ ಜಾಗೃತಗೊಳಿಸುವ ಹವ್ಯಾಸಿ ಕಲಾವಿದರಾಗಿ ಅದ್ಭುತ ಕಾರ್ಯ ಮಾಡಿದ್ದಾರೆ ಎನ್ನುತ್ತಾರೆ ಶಿರಸಿಯ ಗಿರಿಧರ್ ಕಬ್ನಳ್ಳಿ.
ಅಪ್ಪಟ ಗ್ರಾಮೀಣ ಕೃಷಿಕರು. ಕೇವಲ ಬೇರು ಬೊಗಟೆ ಅಷ್ಟೇ ಅಲ್ಲ, ಇವರು ಈಗ ದಾರಿ ಮೇಲೆ ಹೋಗಬೇಕಿದ್ರೆ ಅಥವಾ ಮನೆ ಸುತ್ತಮುತ್ತಲು ಯಾರೋ ಒಂದು ಬಾಟ್ಲಿಯನ್ನು ಬಿಸಾಡಿ ಹೋದರೆ ಆ ಬಾಟ್ಲಿಯನ್ನು ಎತ್ಕೊಂಡು ಬಂದು ಅದಕ್ಕೆ ಅದರದ್ದೇ ಆದ ಒಂದು ರೂಪವನ್ನು ಕೊಟ್ಟು ಸುಂದರವಾಗಿ ನೋಡುವಂಥ ಒಂದು ಅಲಂಕಾರ ಕೂಡ ಇವರು ಮಾಡ್ತಾರೆ. ಜೊತೆಗೆ ಇವರು ಅನೇಕ ರಾಜ್ಯ ಮಟ್ಟದಲ್ಲಿ ನಡೆಯುವಂಥ ಅನೇಕ ಕಾರ್ಯಕ್ರಮಗಳಿಗೆ ಇವರು ತಮ್ಮ ಈ ವಸ್ತು ಪ್ರದರ್ಶನಗಳಲ್ಲಿ ಕೂಡ ಬಹುಮಾನಗಳನ್ನು ಗಳಿಸಿದ್ದಾರೆ. ರಾಜ್ಯವ್ಯಾಪಿ ಹೆಸರು ಹೌದು.
ಹಳ್ಳಿಯಲ್ಲಿರುವ ತಮಗೆ ಈ ಕಲೆಯಲ್ಲಿ ತೊಡಗಿಸಿಕೊಂಡಿರುವುದು ಸೃಜನಶೀಲತೆಯನ್ನು ಬೆಳೆಸಿದೆ, ಮನಸ್ಸಿಗೆ ತೃಪ್ತಿ ನೀಡುತ್ತದೆ, ಮನಸ್ಸಿಗೆ ಮುದ ನೀಡುತ್ತದೆ ಎನ್ನುತ್ತಾರೆ ವೆಂಕಣ್ಣ ಜಾಲಿಮನೆ.
ನನ್ನ ಈ ಮನೆಯ ಆರ್ಟ್ ಗ್ಯಾಲರಿಯನ್ನು ನೋಡುವಂಥವರಿಗೆ ನೋಡಲಿಕ್ಕೆ ಬರಲಿ ಅಂತ ನಾನು ತುಂಬ ಆಶಿಸ್ತೇನೆ. ಇದರಿಂದ ನಾನು ಕಲಿಯುವಂಥವರಿಗೆ ಕಲಿಸ್ತೇನೆ. ಯಾವುದೇ ದುಡ್ಡಿನ ವ್ಯಾಮೋಹ ಅಥವಾ ಪ್ರಶಸ್ತಿಗಾಗಿ ನಾನು ಇದನ್ನು ಮಾಡ್ತಾ ಇಲ್ಲ. ನನ್ನ ನೆಮ್ಮದಿ, ನನ್ನ ಸಂತೋಷಕ್ಕಾಗಿ ನಾನು ಈ ಕಲಾಕೃತಿಗಳನ್ನೆಲ್ಲ ಸಂಗ್ರಹ ಮಾಡಿದ್ದೇನೆ.
ಇಂಥ ಒಂದು ಅದ್ಭುತ ಕಲೆಗಾರ ಇವರು ಈಗ ನಮ್ಮೊಳಗಿದ್ದಾರೆ ಅನ್ನೋದು, ನಮ್ಮ ಊರಿನಲ್ಲಿದ್ದಾರೆ ಅನ್ನೋದು ಭಾಳ ಹೆಮ್ಮೆಯ ವಿಷಯ.
ಇರುವೆಡೆಯೇ ಸಂತೃಪ್ತಿ ಕಾಣುತ್ತಾ, ಕಂಡ ಕಂಡ ವಸ್ತುವಿನಲ್ಲೂ ಕಲೆಯನ್ನು ಹುಡುಕುತ್ತಾ ತಮ್ಮ ಮನೆಯ.